ಹಾಯ್ ಫ್ರೆಂಡ್ಸ್, ಭರತ್ ಅಡುಗೆ ಕೋಣೆಗೆ ಮತ್ತೆ ಸ್ವಾಗತ. ಇವತ್ತು ನಾವು ಚಿಕನ್ ಬಿರಿಯಾನಿನ ಮಾಡ್ತಾ ಇದ್ದೀನಿ.
ಟೊಮೆಟೊ. ಕಾಯಿ ಹಾಲು ಹಾಕೋಣ.
1 ಕೆಜಿ ಚಿಕನ್ಗೆ ಎರಡು ಈರುಳ್ಳಿ, ಒಂದು ನಾಲ್ಕೈದು ಮೆಣಸಿನಕಾಯಿ, ಒಂದು ಟೊಮೊಟೊ, ಕರ್ಬೇವಿನ ಸೊಪ್ಪು ಬೇಕಾದ್ರೆ ಹಾಕೋಬೋದು, ಸಾಂಬಾರು ಸೊಪ್ಪು, ಲವಂಗ, ಚಕ್ಕೆ ಲವಂಗದ ಪೌಡರು, ಮೆಣಸಿನ ಪೌಡ್ರು, ಬಿರಿಯಾನಿ ಎಲೆ, ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಏಲಕ್ಕಿ, ಚಕ್ಕೆ, ಸೋಂಪು, ಪೆಪ್ಪರು, ಮೊರಟಿ ಮೊಗ್ಗು ಹಾಗೂ ಅನಾನಸ್ ಮೊಗ್ಗು. ಚಿಕನ್ ಬಿರಿಯಾನಿಗೆ ಒಂದು ಕುಕ್ಕರ್ ತಗೋಣ. ಸ್ಟವ್ ಹಚ್ಚಿ ಸ್ವಲ್ಪ ಎಣ್ಣೆ, ಸ್ವಲ್ಪ ಜಾಸ್ತಿ ತುಪ್ಪ, ಎಣ್ಣೆಗಿಂತ ಸ್ವಲ್ಪ ಜಾಸ್ತಿ ಇರಲಿ. ಸ್ವಲ್ಪ ಸಾಸಿವೆ, ಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೀರನ್ನ ಬಿಸಿಗಿಟ್ಕೊಂಡಿರೋಣ, ಬೇಗ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ಟೊಮೊಟೊ, ಪೆಪ್ಪರ್ ಪೌಡರು, ಚಕ್ಕೆ ಲವಂಗ, ಹೀಗೆ ಅನಾನಸ್ ಮೊಗ್ಗು, ಪೆಪ್ಪರ್, ಸೋಂಪು ಕಾಳು, ಚಕ್ಕೆ, ಏಲಕ್ಕಿ, ಪಲಾವ್ ಎಲೆ, ಫ್ರೆಶ್ ಆಗಿರೋ ತೊಳೆದಿರೋಂಥ ಚಿಕನ್ನು, 1 ಕೆಜಿ ಚಿಕನ್ನು, ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಹರಳುಪ್ಪು. ಚಿಕನ್ ಒಂದು 5 ನಿಮಿಷ ಬೇಯಿಸ್ಕೋಬೇಕು. ಇವಾಗ ರುಬ್ಬಿರೋಂಥ ತೆಂಗಿನಕಾಯಲ್ಲಿ ಹಾಲು ಮಾತ್ರ ತೆಗ್ದಿದ್ದೀವಿ. ಬಿಸಿ ಮಾಡ್ಕೊಂಡಿರೋ ನೀರನ್ನ ಹಾಕ್ತಾ ಇದ್ದೀನಿ. ಖಾರ ಪುಡಿ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಸ್ವಲ್ಪ ಹಾಕೋಣ. ಬಾಸ್ಮತಿ ಅಕ್ಕಿ ಹಾಕ್ತಾ ಇದ್ದೀನಿ ನಾನು. ಸ್ವಲ್ಪನೇ ಮುಂಚೆನೇ ತೊಳೆದು ಸ್ವಲ್ಪ ಹೊತ್ತು ನೆನೆ ಹಾಕಿದ್ದೀನಿ. ಬಾಸ್ಮತಿ ರೈಸ್ ಸ್ವಲ್ಪ ನೆನೆ ಹಾಕಿ ಹಾಕೋದು ಒಳ್ಳೆಯದು. ಆಮೇಲೆ ಒಂದು ವಿಷಲ್ ಆಗಲಿ ಸಾಕು. ಒಂದು ವಿಷಲ್ ಆದಮೇಲೆ ಓಪನ್ ಮಾಡಿ ನಿಮ್ಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಫ್ರೆಂಡ್ಸ್, ಅಷ್ಟೊತ್ತಿಗೆ ಮೊಸರು ಗೊಜ್ಜನ್ನ ಮಾಡೋಣ. ಗೊಜ್ಜಿಗೆ ಬೇಕಾದ ಸಾಮಗ್ರಿಗಳು: ಈರುಳ್ಳಿ, ಟೊಮೊಟೊ, ಸಾಂಬಾರು ಸೊಪ್ಪು, ಹಾಗೆ ಮೊಸರು, ರುಚಿಗೆ ತಕ್ಕಷ್ಟು. ಮೊಸರು ಗೊಜ್ಜು ರೆಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ತೆಗೆಯೋಣ ಈಗ ಬಿರಿಯಾನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಬಿಸಿ ಬಿಸಿ ಬಿರಿಯಾನಿ ರೆಡಿಯಾಗಿದೆ. ಉಳಿದಿರೋ ಸ್ವಲ್ಪ ಸಾಂಬಾರು ಸೊಪ್ಪು, ಹಾಗೆ ಒಂದು ಅರ್ಧ ನಿಂಬೆಹಣ್ಣು ಹಾಕೋಣ. ಫ್ರೆಂಡ್ಸ್, ಬಿಸಿ ಬಿಸಿ ಬಿರಿಯಾನಿ ರೆಡಿ ಇದೆ. ಬಿರಿಯಾನಿ ನೋಡಕ್ಕೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಮ್ಮ, ಹೆಂಗಿದೆ ಮಗ ಮಾಡಿರೋ ಬಿರಿಯಾನಿ?
ಸೂಪರ್ ಆಗಿದೆ.
ಚುಕ್ಕಿ ವಿಶ್ರುತ್, ಪಪ್ಪ ಮಾಡಿರೋ ಬಿರಿಯಾನಿ ಹೇಗಿದೆ?
ಸೂಪರ್.
ರಜನಿ, ಹಸ್ಬೆಂಡ್ ಮಾಡಿರೋ ಬಿರಿಯಾನಿ ಹೆಂಗಿದೆ?
ಚೆನ್ನಾಗಿದೆ.